Karna ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ karna ಅವರು ಬಂಗಾರಿ ಡ್ರೆಸ್ನ ತಗೋ ತಗೋ ಅಂತ ಹೇಳಿದ್ರು ಕೂಡ ನಾನು ತಗೊಳ್ಳಿಲ್ಲ, ಇವಾಗ ಯಾವ ಡ್ರೆಸ್ನ ಹಾಕೊಳ್ಳಿ ನಾನು, ಎಲ್ಲ ಕೂಡ ಒಂದೇ ಥರ ಕಾಣಿಸ್ತಿದೆಯಲ್ಲ ಅಂತ ಒಂದು ನಾಲ್ಕು ಡ್ರೆಸ್ನ ತಗೊಂಡು ನೋಡ್ತಿರ್ತಾರೆ. ಏನು ಮಾಡೋದು ಅಂತ ಹೇಳ್ಬಿಟ್ಟು ಅವ್ರ ಅಜ್ಜಿಗೆ ಫೋನ್ ಮಾಡ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ. ಆಗ ರಿಸೀವ್ ಮಾಡಿ ಮಾತಾಡ್ತಾರೆ. karna ಏನು ಮಾಡ್ತಿದ್ಯಾ ನೀನಿನ್ನು, ಬರಲೇ ಇಲ್ವಲ್ಲ ಇಷ್ಟೊತ್ತಾದರೂ ಅಂತ ಅವ್ರ ಅಜ್ಜಿ ಕೇಳ್ತಾರೆ. ಆಗ karna ಅವರು ಬಂಗಾರಿ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೀಗೆ ಮಾತಾಡ್ತಾ ಇರಬೇಕಾದ್ರೆ ಅವರು ನೋಡು ನಿನ್ಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ ಅಂತ ಎಲ್ಲರೂ ತೋರಿಸ್ತಾರೆ. ಆದರೆ nidhi ಅವ್ರು ಕಾಣಿಸ್ತಾರಲ್ಲ. ಆಗ karna ಅವರು ಬಂಗಾರಿ ಸ್ವಲ್ಪ ಲೆಫ್ಟಿಗೆ ತಿರುಗಿಸು ಅಂತ ಹೇಳಿದ್ರೆ ಅವರು ಅವರೇ ಲೆಫ್ಟಿಗೆ ತಿರುಗ್ತಾರೆ, ನೀನಲ್ಲ ಬಂಗಾರಿ ಮೊಬೈಲ್ನ ತಿರುಗಿಸು ಅಂತ ಹೇಳ್ತಾರೆ. ಆಗ nidhiನ ತೋರಿಸ್ತಾರೆ. ಆಗ nidhi ಅವರು ವೈಟ್ ಡ್ರೆಸ್ನ ಹಾಕಿರ್ತಾರೆ. ಸರಿ ಆಯಿತು ಬಂಗಾರಿ, ನಾನು ಆದಷ್ಟು ಬೇಗನೆ ಬರ್ತೀನಿ ಅಂತ ಫೋನ್ ಇಡ್ತಾರೆ. nidhi ಅವ್ರಿಗೆ ಮ್ಯಾಚ್ ಆಗೋಂಥದ್ದೇ ನಾನು ಹಾಕೊತೀನಿ ಅಂತ ಹೇಳಿ ಅವರು ಕೂಡ ವೈಟ್ ಡ್ರೆಸ್ನ ಹಾಕೊಂಡು ಖುಷಿಯಾಗಿ ರೆಡಿಯಾಗಿ ಶುರು ಮಾಡಿಬಿಡ್ತಾರೆ. ಈ ಕಡೆ ನಯನತಾರ ಅವರೊಬ್ರು ಒಬ್ರು ಕೇಡಿಗೆ ಫೋನ್ ಮಾಡಿಬಿಟ್ಟು ಅವರು ಮಾರಿಗುಡಿಗೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು, ನೀನು ಆ ರೀತಿನ ಹಳ್ಳ ತೋಡಬೇಕು, ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ ಅಂತ ಡೀಲ್ನ ಕೊಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಮೇಶ್ ಅವರು ಕೂಡ ಬರ್ತಾರೆ. ಏನಾಯಿತು ಅಂತ ಕೇಳ್ತಾರೆ. ಆಗ ಆ ಕ್ಷಣಕ್ಕೆ ಫೋನ್ ಇಟ್ಬಿಟ್ಟು ಏನಿಲ್ಲ ಅಣ್ಣ, ನಾ ಯಾವುದೇ ಬಿಸ್ನೆಸ್ ಡೀಲ್ ಆದ್ರೂ ಕೂಡ ಹೇಳಿದ ತಕ್ಷಣ ನಮಗೇನೆ ಜೋರು ಮಾಡ್ತಾರೆ ಅವರು ಅಂತ ಪ್ಲೇಟ್ನ ತಿರುವಾಕ್ಬಿಡ್ತಾರೆ. ಆಗ ರಮೇಶ್ ಅವರು ಏನೋ ಒಂದು ಬಲವಾದ ಸತ್ಯ ಇದೆ, ತುಂಬ ದೊಡ್ಡ ಸತ್ಯ ಅನ್ಸುತ್ತೆ, ನೀನು ಅದನ್ನ ನನ್ನ ಹತ್ರ ಮುಚ್ಚಿಡ್ತಿದ್ಯಾ ಅಂತ ಗೊತ್ತು ಅಂತ ಮನಸ್ಸಲ್ಲೇ ಅನ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ karna ಅವರು ತುಂಬಾನೇ ಚೆನ್ನಾಗಿ ರೆಡಿಯಾಗಿ ಕ್ರೀಮು ಪರ್ಫ್ಯೂಮು ಎಲ್ಲ ಹಾಕೊಂಡು ಹೊರಡ್ತಾರೆ. ಅಷ್ಟೊತ್ತಿಗೆ ಕೆಲಸದವ್ರ ಹತ್ರ ಯಾರ್ಯಾರಿಗೆ ಏನು ಬೇಕು ಅಂತ ಲೀಸ್ಟ್ ಕೂಡ ಕೊಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ನಯನತಾರ ಅವರು ಬರ್ತಾರೆ. karna ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ karna ಅವರು ನಾನೇ ಫೋನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನಾನು ಟೂ ಡೇಸ್ ಇರೋದಿಲ್ಲ, ನಿಮಗೆ ವರ್ಕ್ ಪ್ರೆಷರು ಜಾಸ್ತಿ ಆಗ್ಬೋದು, ಟೇಕ್ ಕೇರ್ ಅಂತ ಹೇಳಿ ಅಲ್ಲಿಂದ ಹೊರಡೋಕೆ ಹೋಗ್ತಾರೆ. ಅಷ್ಟೊತ್ತಿಗೆ ನಯನತಾರ ಅವರು ಯಾವ ಕಡೆ ಅಂತಾನೆ ಹೇಳಿಲ್ಲ ಅಂತ ಕೇಳ್ತಾರೆ. ಆಗ ಅವರು ಮಾರಿಗುಡಿಗೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ನಯನತಾರ ಅವರು ಫುಲ್ ಶಾಕ್ ಆಗ್ತಾರೆ. ನೋ, ಸತ್ಯ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅಂತ ಕಿರ್ಚಾಡ್ತಾ ಇರ್ತಾರೆ. ಈ ಕಡೆ karna ಅಜ್ಜಿ ಅವರು ನಮ್ಮ ಡಾರ್ಲಿಂಗು ಇನ್ನೂ ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಶಾಂತಿ ಅವರು ನಿಮ್ಮ ಡಾರ್ಲಿಂಗ್ ಬಂದೇ ಬರ್ತಾರೆ, ಕೆಲಸ ಇರುತ್ತೆ ಅಲ್ವಾ, ನೀನು ಕಾಫಿ ಕುಡಿ ಮೊದಲು ಅಂತ ಕಾಫಿ ಕೊಡ್ತಾ ಇರ್ತಾರೆ. ಅಷ್ಟೊತ್ತಿಗೆ karna ಅವ್ರು ಕೂಡ ಬಂದು ಕಾಲಿಂಗ್ ಬಿಲ್ ಮಾಡ್ತಾರೆ. ಎದುರಿಗೆ ತೇಜಸ್ ಕೂಡ ಬಂದು ಮಾತಾಡಿಸಿ ಬಾ ಒಳಗಡೆ karna ಅಂತ ಕರೀತಾರೆ. ಆಗ nidhi ಕೂಡ ಬರ್ತಾರೆ. nidhiನ ನೋಡಿ ಫುಲ್ ಸೂಪರಾಗಿ ಕಾಣಿಸ್ತಾ ಇದ್ದಾರೆ ಅಂತ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆಗ nidhi, ಏನು ಸರ್ ನನ್ನನ್ನೇ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತನಾ? ಚೆನ್ನಾಗಿ ಕಾಣಲೇಬೇಕು, ಕಾರ್ತಿಕ್ ನನ್ನನ್ನು ನೋಡಿದ್ರೆ ತುಂಬಾನೇ ಖುಷಿ ಪಡೋರು, ಅವ್ರಿಗೆ ಇಷ್ಟ ಅಂತಾನೆ ಈ ಡ್ರೆಸ್ ಹಾಕೊಂಡಿರೋದು ಅಂತ ಬೇಕು ಅಂತಾನೆ ಹೊರಿಸ್ತಾರೆ. ಆಗ ಕರ್ಣಂಗೆ ಸ್ವಲ್ಪ ಬೇಜಾರಾಗುತ್ತೆ. ಸರಿ ಅಂತ ಹೇಳಿ ಅಲ್ಲಿಂದ ಒಳಗಡೆ ಹೋಗ್ತಾರೆ. ಆಗ ಎಲ್ಲರೂ ನಿನ್ಗೋಸ್ಕರನೇ ಕಾಯ್ತಾ ಇದ್ವಿ, ಹೊರಡೋಣ ಅಂತ ಕೇಳ್ತಾರೆ. ಆಗ karna ಅವರು ಸರಿ ಬನ್ನಿ ಹೊರಡೋಣ ಅಂತ ಹೋಗ್ತಾರೆ. ಆದರೆ ಕಾರ್ ನೋಡಿದ್ರೆ ಚಿಕ್ಕದಾಗಿರುತ್ತೆ, ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿರ್ತಾರೆ. ಆಗ nitya ಅವರು ತೇಜಸ್ ಏನು ಇದನ್ನು ಕೂಡ ನೆಟ್ಟು ಮಾಡೋದಕ್ಕೆ ಬರೋದಿಲ್ವಾ ನಿನಗೆ, ನೋಡು ಎಷ್ಟೊಂದು ಚೆನ್ನಾಗಿದ್ದೀವಿ, ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಳೋದು ಅಂತ ಹೇಳ್ತಾ ಇರ್ತಾರೆ. ಆಗ karna ಅಜ್ಜಿದವರು ನಾನು ಕರ್ಣನ ಜೊತೆ ಬೈಕಲ್ಲಿ ಬರ್ತೀನಿ, ನೀವೆಲ್ಲರೂ ಕಾರಲ್ಲಿ ಹೋಗಿ ಅಂತ ಹೇಳಿದ್ರೆ ಆಗ ಶಾಂತಿ ಅವರು ಇಲ್ಲ ಇಲ್ಲ ತುಂಬಾನೇ ಹಳ್ಳ ಗುಂಡಿಗಳಿರ್ತವೆ, ನಿನ್ನ ಬೈಕಲ್ಲಿ ಹೋಗೋದಿಕ್ಕೆ ನಾನು ಬಿಡೋದಿಲ್ಲ, ನನ್ನ ಜೊತೆನೇ ಬರಬೇಕು ಅಂತ ಹೇಳ್ತಾರೆ. ಸರಿ ಆಯಿತು, ರಾಧಿಕಾ ಬರ್ತಾಳೆ ಬಿಡಿ ಅಂತ ಹೇಳಿದ್ರೆ ರಾಧಿಕಾ ಅವರು ನಾನು ದೊಡ್ಡಮ್ಮನ ಜೊತೆ ತುಂಬಾನೇ ಮಾತಾಡೋದಿದೆ, nidhi ಬರ್ತಾಳೆ ಅಂತ ಹೇಳ್ತಾರೆ. ಆಗ nitya ಅವರು, nidhi ನೀನು ಬರ್ತೀಯ ಅಲ್ವಾ ಕರ್ಣನ್ ಜೊತೆ ಅಂತ ಹೇಳ್ತಾರೆ. ಆಗ ನಿಧಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ, ಹ್ಞೂ ಅಕ್ಕ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಕಾರಲ್ಲಿ ಹೊರಡ್ತಾರೆ. ಆಗ karna ಅವರು ನಿಧಿನ ಕೂರಿಸ್ಕೊಳ್ಳೋದಿಕ್ಕೆ ಅಂತ ಕಾಯ್ತಾ ಮಿರರಲ್ಲೇ ನಿಧಿನ ನೋಡ್ತಾ ಇರ್ತಾರೆ. ಆಗ ನಿಧಿನೂ ಕೂಡ ಅದನ್ನ ಗಮನಿಸ್ತಾರೆ. ಆಗ nidhi ಅವರು, ಛ ಲಾಸ್ಟ್ ಮಿನಿಟಲ್ಲಿ ಎಲ್ಲ ಪ್ಲಾನ್ ಆಯಿತು, ಇಲ್ಲ ಅಂದಿದ್ರೆ ಕಾರ್ತಿಕ್ ಜೊತೆ ಹೋಗ್ಬೋದಿತ್ತು ಅಂತ ಬೇಕು ಅಂತಾನೆ ಮತ್ತೆ ಹೊರಿಸ್ತಾರೆ. ಆಗ ಕರ್ಣಂಗೆ ತುಂಬಾನೇ ಕೋಪ ಬರುತ್ತೆ. ಸರಿ ಆಯ್ತು ಬಿಡಿ, ನೀವು ಅವ್ರ ಜೊತೆನೇ ಹೋಗಿ ಬನ್ನಿ, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಸರಿ ಸರಿ ಪರವಾಗಿಲ್ಲ ಬಿಡಿ ಸರ್, ನಾನು ನಿಮ್ಮ ಜೊತೆನೇ ಬರ್ತೀನಿ, ಇವಾಗ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಬೈಕ್ ಹತ್ಕೊಂತಾರೆ. ಈ ಕಡೆ ನಯನತಾರ ಅವರು ತುಂಬಾನೇ ಟೆನ್ಷನ್ ಮಾಡಿಕೊಂಡು ರೌಡಿಗೆ ಫೋನ್ ಮಾಡ್ತಾರೆ. ನೀನು ಆದಷ್ಟು ಬೇಗ ಅವರು ಮಾರಿಗುಡಿಗೆ ಹೋಗೋದಕ್ಕೂ ಮುಂಚೆ ತಡಿಬೇಕು, ಹೇಳ್ದಷ್ಟು ಕೆಲಸನ ಬೇಗ ಆದಷ್ಟು ಮಾಡು ಅಂತ ಹೇಳ್ತಾರೆ. ಆಗ ಆ ರೌಡಿ ಸರಿ ಆಯಿತು, ನಾನು ಇವಾಗಲೇ ಹೋಗಿ ಅವ್ರನ್ನ ತಡಿತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ karna ಮತ್ತು nidhi ಇಬ್ಬರು ಕೂಡ ಬೈಕಲ್ಲಿ ಬರ್ತಾ ಇರ್ತಾರೆ. ಆಗ karna ಅವರು breathe in breathe out, breathe in breathe out ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಅಯ್ಯೋ ನಾನು ಯಾಕೆ ಡೆಲಿವರಿ ಮಾಡಿಸ್ಬೇಕಾದ್ರೆ ಹಾಡೋ ಥರ ಆಡ್ತಿದ್ದೀನಲ್ಲ, ನನ್ನ ಮನಸ್ಸಲ್ಲಿರೋ ಮಾತನ್ನೆಲ್ಲ ಹೊರಗಡೆ ಹಾಕ್ಬೇಕು, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ವಾತಾವರಣ ಎಷ್ಟು ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತಾರೆ. ಆಗ nidhi karna ಸರ್ಗೆ ಹೇಗಾದರೂ ಮಾಡಿ ಉರಿಸ್ಬೇಕು ಅಂತ, ಹೌದು ಸರ್ ತುಂಬಾ ಚೆನ್ನಾಗಿದೆ, ನಾವು ಹೇಗಾದರೂ ಮಾಡಿ ಕಾರ್ತಿಕ್ ಜೊತೆ ಲಾಂಗ್ ಡ್ರೈವ್ನ ಪ್ಲ್ಯಾನ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ತುಂಬಾ ಕೋಪ ಬರುತ್ತೆ, ಸಡನ್ ಆಗಿ ಬ್ರೇಕ್ ಹಾಕ್ಬಿಡ್ತಾರೆ. ಯಾಕೆ ಸರ್ ಒಳ್ಳೆ ದಾರಿನಲ್ಲೇ ಬ್ರೇಕ್ ಹಾಕ್ತೀರಾ ನೀವು ಅಂತ ಕೇಳ್ತಾರೆ. ಆಗ karna ಅವರು, ನನ್ನ ಹಾರ್ಟ್ಗೆ ಬ್ರೇಕ್ ಬಿದ್ದೆ, ನೀವು ನೋಡಿದ್ರೆ ಗಾಡಿ ಬ್ರೇಕ್ ಬಗ್ಗೆ ಮಾತಾಡ್ತೀರಾ ಅಂತ ನಿಧಾನಕ್ಕೆ ಮಾತಾಡ್ತಾ ಇರ್ತಾರೆ. ಆಗ nidhi ಅವರು, ಅಲ್ಲ ಸರ್ ಕಾರ್ತಿಕ್ ಇದ್ರೆ ಎಷ್ಟು ಚೆನ್ನಾಗಿ ಕರ್ಕೊಂಡು ಹೋಗಿರೋರಲ್ವಾ ಅಂತ ಹೇಳ್ತಾರೆ. ಆಗ ಕರ್ಣಂಗೆ ಕೋಪ ಬರುತ್ತೆ. ಹೌದು, ನನಗೆ ಯಾವುದೇ ರೀತಿ ಬೈಕ್ ರೈಡಿಂಗ್ ಅವಾರ್ಡ್ ಏನು ಬೇಕಾಗಿಲ್ಲ ನನಗೆ ಅಂತ ಹೇಳ್ತಾರೆ. ಈ ಕಡೆ ಶಾಂತಿ ಮತ್ತೆ ಅವ್ರ ಮನೆಯವರೆಲ್ಲರೂ ಕೂಡ ಹೋಗ್ತಾ ಇರ್ತಾರೆ. ಆಗ ಶಾಂತಿ ಅವರು ನಿದ್ದೆ ಮಾಡ್ತಾ ಇದ್ರೆ ಆಗ karna ಅಜ್ಜಿಯವರು ಅವ್ರನ್ನ ಎಬ್ಬಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಎದ್ದೇಳದೆ ಇರೋದ್ರಿಂದ ಆಗ karna ಅಜ್ಜಿಯವರು ಅಯ್ಯೋ ಟ್ರೈನ್ ಬಂತು ಟ್ರೈನ್ ಬಂತು ಅಂತ ಜೋರಾಗಿ ಕೂಗ್ಬಿಡ್ತಾರೆ. ಆಗ ಶಾಂತಿ ಅವರು ಸಡನ್ ಆಗಿ ಟ್ರೈನ ಎಲ್ಲಿ ಹಲ್ಕೋವಾ ಎಲ್ಲಿ ಹಲ್ಕೋವಾ ಅಂತ ಕೇಳ್ತಾರೆ. ಆಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆಗ nitya ಅವರು, ಶಾಂತಿ ನೀನ್ ಎದ್ದಾಳದೊಳಗೆ ಟ್ರೈನೇ ಸ್ಟಾಪ್ ಆಗ್ಬಿಡ್ತು ಅಂತ ಹೀಗೆ ಜೋಕ್ ಮಾಡ್ತಾ ಇರ್ತಾರೆ. ಆಗ karna ಅಜ್ಜಿದವರು ಇವಾಗ ಹಾಡು ಹೇಳ್ಬೇಕು ಅಂತ ಹೇಳ್ತಾರೆ. ಆಗ ಶಾಂತಿ, ನಾನು ಹಾಡ ನೋ ನೋ ನನ್ ಕೈಲಿ ಆಗೋದಿಲ್ಲ ಅಂತ ಹೇಳ್ತಾರೆ. ನೀನೇನಾದ್ರೂ ಹಾಡು ಹೇಳಿಲ್ಲ ಅಂದ್ರೆ ನಾನು ಸ್ಟೇರಿಂಗ್ನ ಕೈ ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಅಮ್ಮ ತಾಯಿ ಏನೇನು ಆಸೆನೇ ನಿನಗೆ, ಸರಿ ಆಯ್ತು ಹಾಡು ಹೇಳ್ತೀನಿ ಅಂತ ಹೇಳಿ ಆವಾಗ ಶಾಂತಿ ಅವರು ಒಪ್ಕೊಂಡು ದೇವ್ರ ಹಾಡನ್ನ ಹೇಳ್ತಾ ಇರ್ತಾರೆ. ಇದೇನಿದು ದೇವ್ರ ಹಾಡು ಹೇಳ್ತಿದ್ಯಲ್ಲ, ನಾನು ಹೇಳಿದ್ದು ಹಾಡು ಸಾಂಗ್ ಹೇಳ್ಬೇಕು ಅಂತ ಹೇಳ್ತಾರೆ. ಆಗ nitya ಅವರು ಶಾಂತಿ ಅವರ ಕಡೆಯಿಂದ ಸಿನಿಮಾ ಸಾಂಗ್ ಅಂತ ಹೇಳ್ತಾರೆ. ಆಗ ಎಲ್ಲರೂ ಸೇರ್ಕೊಂಡು ಕಂಗ್ರ್ಯಾಚುಲೇಷನ್ ಜಾನು ಸಾಂಗ್ ಹೇಳ್ತಾರೆ. ಜೊತೆಗೆ ಕಾರ್ನಲ್ಲೂ ಕೂಡ ಮ್ಯೂಸಿಕ್ನ ಹಾಕ್ತಾರೆ. ಹೀಗೆ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ karna ಮತ್ತೆ nidhi ಇಬ್ರು ಕೂಡ ಬರ್ತಾ ಇರ್ತಾರೆ. ಆಗ nidhi ಅವರು, ಅಲ್ಲಿ ನೋಡಿ ಸರ್ ಮರದ ತುಂಬ ಎಷ್ಟೊಂದು ಹೂವಿದೆ, ಕಾರ್ತಿಕ್ ಏನಾದ್ರು ಇದ್ದಿದ್ರೆ ಮರ ಹತ್ಬಿಟ್ಟು ಹೂವನ್ನ ಕಿತ್ಕೊಂಬಂದು ಕೊಡ್ತಾ ಇದ್ದ ಅಂತ ಹೇಳ್ತಾರೆ. ಆಗ ಕರ್ಣಂಗೆ ಕೋಪ ಬರುತ್ತೆ. ಸಡನ್ ಆಗಿ ಗಾಡಿ ನಿಲ್ಲಿಸಿ, ಇಳೀರಿ ನೀವು ಮೊದಲು ಅಂತ ಹೇಳ್ತಾರೆ. ಯಾಕೆ ಸರ್ ಅಂತ ಕೇಳ್ತಾರೆ. ಆಗ ಇಳೀರಿ ನೀವು ಮೊದಲು, ನಾನೇನು ಬಿಟ್ಟೋಗೋದಿಲ್ಲ, ನಿಮಗೆ ಹೂ ಬೇಕು ತಾನೆ, ಅದನ್ನ ಸುತ್ತಿ ಬಳಸಿ ಯಾಕೆ ಕೇಳ್ತೀರಾ, ಡೈರೆಕ್ಟಾಗಿ ಕೇಳ್ಬೋದು ತಾನೆ ಅಂತ ಹೇಳಿ ಹೂ ತರೋದಕ್ಕೆ ಅಂತ ಹೋಗ್ತಾರೆ. ಸರ್ ಕೈಲಿ ಅದೆಲ್ಲ ಆಗೋದಿಲ್ಲ, ಬನ್ನಿ ಸರ್ ಅಂತ ಹೇಳ್ತಾರೆ. ಆಗ karna ಅವರು ನಾನು ಒಂದ್ಸಲ ಡಿಸೈಡ್ ಮಾಡಿದ್ರೆ ಮುಗೀತು, ತಗೊಂಡ್ ಬಂದೇ ಬರ್ತೀನಿ ಅಂತ ಹೇಳಿ ಮರ ಹತ್ತಿ ಹೂವನ್ನ ತಗೊಂಬರೋಕೆ ಅಂತ ಹೋಗ್ತಾರೆ. ಆಗ nidhi ಅವರು ಸೈಡಲ್ಲೇ ನೋಡ್ತಾ ನಗ್ತಾ ಇರ್ತಾರೆ. ಆಗ karna ಅವರು ಮರ ಹತ್ತಿ ಹೂವೆಲ್ಲ ಹೂವಿನ ಎಲ್ಲ ಕೊಂಬೆಗಳನ್ನು ಕೂಡ ಅಲ್ಲಾಡಿಸ್ತಾರೆ. ಆಗ nidhi ಮೇಲೆ ಹೂವಿನ ಮಳೆನೇ ಸುರಿದ ಹಾಗೆ ಹೂವೆಲ್ಲ ಬೀಳ್ತಾ ಇರ್ತಾರೆ. ಆಗ nidhi ತುಂಬಾನೇ ಖುಷಿಯಿಂದ ಸುತ್ತಾಡ್ತಾ ಇರ್ತಾರೆ. ಆಗ karna ಅವರು ಕೆಳಗಡೆ ಬಂದು ನಿನಗೆ ಖುಷಿ ಆಯ್ತಾ ಅಂತ ಕೇಳ್ತಾರೆ. ಆಗ nidhi ಅವರು ಸುಮ್ಮನೆ ಏನು ಮಾತಾಡದೆ ಹಾಗೆ ಸುಮ್ಮನೆ ನಿಂತಿರ್ತಾರೆ. ಓ, ಕಾರ್ತಿಕ್ ಆದ್ರೆ ಇನ್ನೂ ತುಂಬಾ ಹೂವನ್ನ ಬೀಳ್ಸಿರೋರು ಅಂತ ಯೋಚನೆ ಮಾಡ್ತಿದ್ದೀರಾ, ನಾನು ನಿಮ್ಮ ಖುಷಿಗೋಸ್ಕರನೇ ಇದನ್ನ ಮಾಡಿದ್ದು, ಬೇರೆ ಯಾರಾದ್ರೂ ಆಗಿದ್ರು ಬರೀ ಹೂವಷ್ಟೇ ತಂದ್ಕೊಟ್ಟಿರೋರು, ನಾನು ನೋಡಿ ನಿಮ್ಗೋಸ್ಕರ ಎಷ್ಟೊಂದೆಲ್ಲ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆಗ nidhiಗೆ ತುಂಬಾನೇ ಖುಷಿ ಆಗುತ್ತೆ. ಆಗ nidhi, ಎಸ್ ಇದು ಪಕ್ಕಾ ಲವ್ವೇನೆ, ಬೆಂಗಳೂರಿಂದ ವಾಪಸ್ ಬರೋದ್ರೊಳಗೆ ನಿಮ್ಮ ಪ್ರೀತಿನೆಲ್ಲ ಹೇಳ್ಕೊಂಬಿಡ್ಬೇಕು, ಆ ರೀತಿ ನಾನು ಅರ್ಥ ಮಾಡಿಸ್ತೀನಿ ನಿಮಗೆ ಅಂತ ಖುಷಿ ಪಡ್ತಾ ಇರ್ತಾರೆ. ಆಗ karna ಅವರು ಏನ್ರಿ ಆಯ್ತು ನಿಮಗೆ ಅಂತ ಕೇಳ್ತಾರೆ. ಏನಿಲ್ಲ ಸರ್, ಯಾವ ಥರ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ karna ಅವರು ಯಾವ ಥರನ ಅಲ್ಲ, ಬೈಕಲ್ಲಿ ಹೋಗೋದು ಬನ್ನಿ ಅಂತ ಹೇಳ್ತಾರೆ. ಆಗ nidhi ಅವರು ಸ್ವಲ್ಪ ಹೂವನ್ನ ಇಟ್ಕೊಂಡ್ಬಂದಿರ್ತಾರೆ. karna ಅವ್ರ ಮೇಲೆ ಚೆಲ್ತಾರೆ. karna ಅವ್ರಿಗೆ ಫುಲ್ ಶಾಕ್ ಆಗುತ್ತೆ. ಆಗ karna ಅವರು nidhiನೇ ನೋಡ್ತಾ ಇರ್ತಾರೆ. karna ಅವರು ಫುಲ್ ಪ್ರೀತಿನ ಹೇಳ್ಕೊಳೋದಕ್ಕೆ ರೆಡಿ ಆಗಿದ್ದಾರೆ. ಒಂದೊಂದೇ ಸೂಚನೆಯಲ್ಲಿ ಪ್ರೀತಿನ ಹೇಳ್ಕೊಳ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.